ಹಾಂ ಮಕ್ಕಳೇ, ಈಗ ನೋಡಿ, ಇಷ್ಟೊಂದು ವಸ್ತುಗಳನ್ನು ನೀವು ವಿದ್ಯುತ್ ಹರಿಯುತ್ತಾ ಇಲ್ವಾ ಅಂತ ಪರೀಕ್ಷೆ ಮಾಡಿದ್ರಿ. ಈಗ ಇದೊಂದು ಕೊಡ್ತಾ ಇದೀನಿ ಲಾಸ್ಟ್. ಏನಿದು?
ನಿಬ್.
ಯಾವ್ದ್ರ ನಿಬ್ಬ?
ಪೆನ್ಸಿಲಿನ ನಿಬ್.
ಪೆನ್ಸಿಲ್ ನಿಬ್ಬ, ಹೌದಾ? ಪೆನ್ಸಿಲ್ ನಿಬ್ಬಲ್ಲಿ ವಿದ್ಯುತ್ ಹರಿಯುತ್ತಾ ಅಂತ ಲಾಸ್ಟ್ ಯಾರು ಉಳಿದಿರೋದು ಈಗ? ನೀನು ಚೆಕ್ ಮಾಡು. ಇದ್ರದ್ದು ವಿದ್ಯುತ್ ಹರಿಯುತ್ತಾ ಹರಿಯಲ್ವಾ?
ಗೊತ್ತೇ ಇರಲಿಲ್ಲ.
ಗೊತ್ತೇ ಇರ್ಲಿಲ್ವಾ ಅಲ್ಲ? ಹಾ, ಇಲ್ಲೊಂದು ಪೆನ್ಸಿಲ್ ಇದೆ ನೋಡ್ರಿ. ಈ ಪೆನ್ಸಿಲಿನ ನಿಬ್ಬೊಳಗೆ ಇದನ್ನ ಹಾಕು. ಆ ಪೆನ್ಸಿಲಿನ ನಿಬ್ಬೊಳಗಿಂದ ವಿದ್ಯುತ್ ನೋಡ್ರಿ, ವಿದ್ಯುತ್ ಹರಿತಾ ಇದೆ, ಹೌದಾ?
Yes sir.
So ಈ ಪೆನ್ಸಿಲ್ ನಿಬ್ಬಿಗೆ ನಾವು ವಿಜ್ಞಾನದಲ್ಲಿ ಏನ್ ಕರಿತೀವಿ ಗೊತ್ತಾ? ಇದ್ರ ಹೆಸರು Graphite ಅಂತ.
ಇಲ್ಲ sir. Graphite.
Graphite ಇದೆಯಲ್ಲ, ಇದು ಇದು ವಿದ್ಯುತ್ ವಾಹಕ. ಇದರೊಳಗಿಂದ ವಿದ್ಯುತ್ ಹರಿಯುತ್ತೆ. ಇದು ತನ್ನ ಮೂಲಕ ವಿದ್ಯುತ್ತನ್ನು ಹರಿಲಿಕ್ಕೆ ಬಿಟ್ಕೊಡುತ್ತೆ, ಗೊತ್ತಾಯ್ತಾ?
Yes sir.
Okay, fine. ಹ್ಮ್ stop ಮಾಡ, ಸರಿನಾ? ಆ, ಈಗ ನೀವು ನೋಡಿ, ಇಲ್ಲಿ ವಿದ್ಯುತ್ ಅವಾಹಕಗಳು ಅಂತ ಬರ್ದಿದ್ದೀನಿ, ಇಲ್ಲಿ ವಿದ್ಯುತ್ ವಾಹಕಗಳು ಅಂತ ಬರ್ದಿದ್ದೀನಿ. ಇಲ್ಲಿರೋ ಒಂದೊಂದೇ ವಸ್ತು ತಗೋಬೇಕು. ವಿದ್ಯುತ್ ವಾಹ ಅವಾಹಕ ಆದ್ರೆ ಇಲ್ಲಿಡಬೇಕು, ವಿದ್ಯುತ್ ವಾಹಕ ಆದ್ರೆ ಇಲ್ಲಿಡಬೇಕು. ಒನ್ ಬೈ ಒನ್. ಹಾ, ಶುರು ಮಾಡ್ತೀನಿ. ನಿನಗೆ ಯಾವ ಥರ ತಗೋ ಇಷ್ಟ ಬಂದಿದ್ದು?
ವಿದ್ಯುತ್ ವಾಹಕ.
ವಿದ್ಯುತ್ ವಾಹಕ, ಓಕೆ.
ವಿದ್ಯುತ್ ವಾಹಕ.
ಇದು ವಾಹಕ. ಆಮೇಲೆ ನೆಕ್ಸ್ಟ್.
ವಿದ್ಯುತ್ ವಾಹಕ.
ಓಕೆ, ನೆಕ್ಸ್ಟ್. ಹಾಂ, ಅವಾಹಕ.
ಅವಾಹಕ.
ಹ್ಞೂ.
ವಿದ್ಯುತ್ ವಾಹಕ.
ವಾಹಕ. ನೆಕ್ಸ್ಟ್.
ವಿದ್ಯುತ್ ಅವಾಹಕ.
ಅವಾಹಕ.
ವಿದ್ಯುತ್ ಅವಾಹಕ.
ಓಕೆ, ಅವಾಹಕ. ಓಕೆ.
ವಿದ್ಯುತ್ ವಾಹಕ.
ವಾಹಕ.
ವಿದ್ಯುತ್ ವಾಹಕ.
ನೆಕ್ಸ್ಟ್.
ವಿದ್ಯುತ್ ವಾಹಕ.
ನೆಕ್ಸ್ಟ್.
ವಿದ್ಯುತ್ ಅವಾಹಕ.
ವಾಹಕ.
ವಿದ್ಯುತ್ ವಾಹಕ. ವಿದ್ಯುತ್ ವಾಹಕ.
ವಾಹಕ.
ವಿದ್ಯುತ್ ವಾಹಕ.
ವಾಹಕ. ಎಲ್ಲ ಆಯ್ತಲ್ಲ?
Sir.
Very good. ವಿದ್ಯುತ್ ವಾಹಕಗಳೇ ಜಾಸ್ತಿ ಇದಾವಲ್ಲ ಅವಾಹಕಕ್ಕಿಂತ?
Yes sir.
ಆದರೆ ನಮ್ಮ ಸುತ್ತಮುತ್ತ ಇರೋದು ವಿದ್ಯುತ್ ಅವಾಹಕಗಳೇ ಜಾಸ್ತಿ, ವಿದ್ಯುತ್ ವಾಹಕಗಳು.